ಮೂತ್ರದಲ್ಲಿ ಧಾತು ಹೋಗ್ತಾ ಇದೆಯಾ? ಮದುವೆ ಆಗಿದೆಯಾ?
ಹಾಂ ಸರ್.
ಮಕ್ಕಳಿದ್ದಾರ?
ಇಬ್ಬರು.
ಈ ಎಷ್ಟು ವರ್ಷದಿಂದ ಪ್ರಾಬ್ಲಮ್ ಇದೆ?
ಭಾಳ ವರ್ಷ.
ಭಾಳ ವರ್ಷ ಅಂತಂದರೆ ಚಿಕ್ಕ ವಯಸ್ಸಿಂದನೂ ಇತ್ತ?
ಚಿಕನ್ ಸರ್. ಹಾಂ.
ಅಸ್ಥ ಮೈಥುನ ಅಭ್ಯಾಸ ಇತ್ತ ಅಲ್ವಾ?
ಹೌದು ಸರ್.
ರಾತ್ರಿ ನಿದ್ದೆಗಂಡಲ್ಲೂ ಧಾತು ಹೋಗ್ಬಿಡ್ತದೆ.
ಹೌದು ಸರ್.
ವೀಕ್ ಆಗ್ತಾ ಇದ್ದೀರಿ, ಬರ್ತಾ ಬರ್ತಾ ಸುಸ್ತಿರ್ತದೆ, ಸ್ಟ್ರೆಂತ್ ಇರಲ್ಲ.
ಹೌದು ಸರ್. ಕೆಲಸ ಮಾಡೋಕ್ಕಾಗಲ್ಲ.
ಆಮೇಲೆ ನಿಮುರು ದೌರ್ಬಲ್ಯನೂ ಇರ್ತದ, ಬೇಗ ಔಟ್ ಆದ ತಕ್ಷಣ ಸ್ಟ್ಯಾಂಡ್ ಆಗ್ತಾ ಇಲ್ಲ.
ಕಡಿಮೆ ಸರ್, ಸ್ಟ್ರಾಂಗ್.
ನಾಲ್ಗೆ ತೋರಿಸ್ರಿ ಬಡಿ. ಗ್ಯಾಸ್ಟ್ರಿಕ್ಕು ಇರುತ್ತಾ?
ಹೌದು.
ಬಾಡಿ ಹೀಟ್ ಅನಿಸುತ್ತಾ? ಇದೇನಾಗುತ್ತೆ, ಧಾತು ನೀವು ಲೈಂಗಿಕತೆ ನಡೆಸ್ಬೇಕಾದ್ರೂ ಬೇಗ ಔಟ್ ಆಗ್ಬಿಡುತ್ತೆ, ನಿಮ್ಮ ಕಂಟ್ರೋಲ್ ಸಿಗದಂಗೆ.
ಹೌದು. ಕಲ್ಪನೆ ಮಾಡೋ ಸರ್.
ಕಲ್ಪನೆ ಮಾಡಿಕೊಂಡ್ರೆ ನಿಮಗೆ ಔಟ್ ಆಗ್ಬಿಡ್ತದೆ. ಇದಕ್ಕೆ ಮುಖ್ಯವಾದಂತಹ ಕಾರಣ ನರಗಳದ್ದು ವೀಕ್ನೆಸ್ ರೀ. ನರಗಳು ಮೇಯ್ನ್ ಕಂಟ್ರೋಲ್ ಎಲ್ಲಿದೆ? ಬ್ರೈನಲ್ಲಿದೆ, ಹೌದಲ್ಲ?
ಹೌದು.
ಎಲ್ಲಿ ಕಂಟ್ರೋಲ್ ಚೆನ್ನಾಗಿ ಸ್ಟ್ರೆಂತ್ ಇತ್ತು ನರಗಳದು ಅಂತಂದರೆ ನಿಮ್ಮ ಧಾತುವನ್ನು ನೀವು ಕಂಟ್ರೋಲ್ ಮಾಡ್ಕೋಬೋದು. ಅದು ನಿಮಗೆ ಗೊತ್ತಿಲ್ಲದಂಗೆ ನಿಮಗೆ ಕಂಟ್ರೋಲ್ ಸಿಗದಂಗೆ ಔಟ್ ಆಗ್ತೈತೆ ಅಂತಂದರೆ ಅದು ನಿಮ್ಮ ನರಗಳಿಗೆ ಕಂಟ್ರೋಲ್ ಸಿಗ್ತಾ ಇಲ್ಲ, ನರಗಳದ್ದು ವೀಕ್ನೆಸ್ಸು. ಹಿಂದಿನ ಕಾಲದಲ್ಲಿ ನರ ವೀಕ್ ಆಗಿದೆ ಅಂತ ಅನ್ನೋರು, ಹೌದಲ್ಲ? ಹಳ್ಳಿ ಕಡೆ ಇವತ್ತಿಗೂ ಮಾತಾಡ್ತಾರೆ ನರ ವೀಕ್ ಆಗಿದೆ ಅಂತ.
ಹೌದು ಸರ್.
ನರ ಅಂತಂದರೆ ಏನು? ಲೈಂಗಿಕತೆಗೂ ನರಗಳ ವ್ಯೂಹಕ್ಕೂ ಮನಸ್ಸಿಗೂ ಸಂಬಂಧ ಇದೆ, ಹಾಗಿರುತ್ತೆ. ಆ ನರಗಳಿಗೆ ಸ್ಟ್ರೆಂತ್ ಬರಲಿಕ್ಕೆ ಅಂತ ಕೆಲವು ಮೆಡಿಸಿನ್ಸ್ ಇರುತ್ತೆ. ಆ ಮೆಡಿಸಿನ್ಸ್ ತಗೊಂಡ ಮೇಲೆ ಸರಿ ಹೋಗಿದೆ ಭಾಳಷ್ಟು ಜನಕ್ಕೆ. ನೀವೆಲ್ಲ ತಿಳ್ಕೊಂಡು ಬಂದಿದ್ದೀರಲ್ಲ, ಇಲ್ಲಿ ಬಂದು ಆರಾಮಾಗಿರೋದೆಲ್ಲ ತಿಳ್ಕೊಂಡು ಬಂದಿದ್ದೀರಿ.
ಹೌದು ಸರ್. ಹೌದು.
ಓಕೆ, ಅದೇನಾಗ್ತದೆ, ನೀವು ಅನ್ಕೋಬೇಕು ಅದು ಸ್ಖಲನ ಆಗಲಿ ಅಂತಂದು ಅನ್ಕೊಂಡಾಗ ಅದು ಆಗಬೇಕು. ನೀವಿನ್ನೂ ಆಗಬಾರ್ದು ಆಗಬಾರ್ದು ಅನ್ಕೊಂತ ಇದ್ರೇ ಅದು ಆಗ್ತಾ ಇದೆ ಅಂತಂದರೆ ನಿಮ್ಮ ಮನಸ್ಸಿಗೂ ನಿಮ್ಮ ನರಗಳಿಗೂ ನಿಮ್ಮ ಲೈಂಗಿಕ ಅಂಗಕ್ಕೂ ಕಂಟ್ರೋಲ್ ಇಲ್ಲ ಒಂದಕ್ಕೊಂದು ಅಂತ ಸಂಬಂಧ ಅಲ್ವಾ?
ಹೌದು.
ಅದಕ್ಕೆ ಸ್ಟ್ರೆಂತ್ ಬರಲಿಕ್ಕೆ ಅಂತಲೇ ವಾಜೀಕರಣ ಔಷಧಿಗಳು ಅಂತ ಇದಾವೆ ಆಯುರ್ವೇದದಲ್ಲಿ. ಅವುಗಳನ್ನು ಕೊಟ್ಟಲ್ಲಿ 100ರಲ್ಲಿ 90-95 ಜನರಿಗಂತೂ ಹೆಲ್ಪ್ ಆಗಿದೆ. ಸೈಡ್ ಎಫೆಕ್ಟ್ ಅಂತೂ ಯಾವುದೂ ಇರಲ್ಲ, ಝೀರೋ. ನಿಮಗೆ ಯಾವುದೇ ಔಷಧಿ ಕೊಟ್ಟರು ಕೂಡ ಅದನ್ನು ನಾನು ತಿಂದು ತೋರಿಸ್ತೇನೆ, ಅಷ್ಟು ಸೇಫ್ ಮೆಡಿಸಿನ್ಸ್ ಇರುತ್ತೆ. ನಾನು ಹೇಳ್ದಂಗೆ ಕರೆಕ್ಟಾಗಿ ಕೆಲವು ಪಥ್ಯಗಳು, ಕೆಲವು ಆಹಾರ ಕ್ರಮಗಳನ್ನ ವ್ಯತ್ಯಾಸ ಮಾಡ್ತಿರ್ಬೇಕು, ಮೆಡಿಸಿನ್ ತಗೋಬೇಕು, ಸರಿ ಹೋಗ್ತದೆ. ಓಕೆನಾ?
ಸರಿ.